ಶವಶೋಧಕ್ಕೆ ಬ್ರೇಕ್ ಬಿದ್ರೂ ಸಮಾಧಿ ಕಿಚ್ಚು ಆರಿಲ್ಲ. ಧರ್ಮಸ್ಥಳ ಪರ ಬೃಹತ್ ಹೋರಾಟಕ್ಕೆ ಸಜ್ಜಾಯಿತು ಬಿಜೆಪಿ. ಆರ್. ಅಶೋಕ್ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ. ಬೆಂಗಳೂರು ಶಾಸಕರ ಜೊತೆಗೂಡಿ ಹೋರಾಟಕ್ಕೆ ಪ್ಲಾನ್ ಆಗ್ತಾ ಇದೆ. ಶೀಘ್ರದಲ್ಲೇ ಧರ್ಮಸ್ಥಳ ಚಲೋ ದಿನಾಂಕ ಘೋಷಣೆಯಾಗುತ್ತೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆರೋಪ ಮಾಡಿದ್ದು ಬಿಜೆಪಿ. ಧಾರ್ಮಿಕ ಕೇಂದ್ರದ ಬಗ್ಗೆ ಅಪಪ್ರಚಾರ ನಡೆಸಲಾಗ್ತಾ ಇದೆ ಅಂತ ಇದನ್ನ ಖಂಡಿಸಿ ಬಿಜೆಪಿ ಹೋರಾಟಕ್ಕಿಳಿದಿದೆ. ಈಗ ಧರ್ಮಸ್ಥಳ ಚಲೋ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಬಿಜೆಪಿ ರೆಡಿಯಾಗಿದೆ. ಮೊನ್ನೆ ತಾನೇ ಧರ್ಮಸ್ಥಳ ಚಲೋ ನಡೆಸಿತ್ತು ಬಿಜೆಪಿ. 500ಕ್ಕೂ ಹೆಚ್ಚು ಕಾರ್ಗಳಲ್ಲಿ ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಬಿಜೆಪಿ ನಾಯಕರು ಕಾರ್ಯಕರ್ತರು ತೆರಳಿದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ರವಿ ಶಿವರಾಮ್ ಇದ್ದಾರೆ ಸಂಪರ್ಕದಲ್ಲಿ. ರವಿ ಶಿವರಾಮ್, ಮತ್ತೊಂದು ಸುತ್ತಿನ ಧರ್ಮಸ್ಥಳ ಚಲೋಗೆ ಈಗ ಬಿಜೆಪಿ ರೆಡಿ ಆಗಿದೆ ಆರ್. ಅಶೋಕ್ ನೇತೃತ್ವದಲ್ಲಿ. ಸೊ ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ?
ಶ್ವೇತಾ, ಕಳೆದ ವಾರವಷ್ಟೇ ಎಸ್.ಆರ್. ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋವನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 500-600 ಕಾರುಗಳಲ್ಲಿ ಬೆಂಗಳೂರಿನಿಂದ ತೆರಳಿ ಧರ್ಮಸ್ಥಳಕ್ಕೆ ಹೋಗಿ ಪೂಜೆಯನ್ನ ಮಾಡಿ ಸಂಕಲ್ಪವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra, CT Ravi, Chalavadi Narayanaswamy ಸೇರಿದಂತೆ ದಕ್ಷಿಣ ಕನ್ನಡದ ಬಹುತೇಕ ಎಲ್ಲ ಶಾಸಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಮತ್ತು ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿ ಒಂದು ಅವರಿಂದ ಆಶೀರ್ವಚನವನ್ನು ಕೂಡ ಪಡೆದು ಬಂದಿದ್ರು. ಆದರೆ ಆ ಸಂದರ್ಭದಲ್ಲಿ ಬಿಜೆಪಿಯ ಅಥವಾ ವಿಪಕ್ಷ ನಾಯಕರಾಗಿರುವಂತಹ ಆರ್. ಅಶೋಕ್ ಅವರು ಪೂರ್ವ ನಿಗದಿತ ಕಾರ್ಯಕ್ರಮ ಇರುವ ಹಿನ್ನೆಲೆಯಲ್ಲಿ ಅವತ್ತು ಅವರಿಗೆ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಆಗಿರ್ಲಿಲ್ಲ. ಈ ಕಾರಣಕ್ಕಾಗಿ ಆರ್. ಅಶೋಕ್ ಅವರ ನೇತೃತ್ವದಲ್ಲಿ ಇನ್ನೊಂದು ತಂಡ ಧರ್ಮಸ್ಥಳಕ್ಕೆ ಹೋಗುವ ಕುರಿತಾಗಿ ಚರ್ಚೆಯನ್ನು ನಡೆಸಿದೆ. ಪ್ರಮುಖವಾಗಿ ಬೆಂಗಳೂರು ಭಾಗದ ಶಾಸಕರಿರಬಹುದು ಮತ್ತು ಉಳಿದ ಜಿಲ್ಲೆಯ ಕೆಲವು ಶಾಸಕರುಗಳನ್ನು ಕೂಡ ಸೇರಿಸಿಕೊಂಡು ಕಾರ್ನಲ್ಲೇ ಹೋಗಬೇಕು ಅಥವಾ ಯಾವ ಯಾವ ರೀತಿ ಅದಕ್ಕೊಂದು ಪ್ಲಾನ್ಗಳು ಮಾಡೋಣ ಹೇಳುವಂತ ಚರ್ಚೆಯನ್ನ ನಿನ್ನೆಯಷ್ಟೇ ಆರ್. ಅಶೋಕ್ ಅವರು ತಮ್ಮ ಶಾಸಕರ ಜೊತೆ ಮಾಡಿದ್ದಾರೆ. ಮುಂದಿನ ವಾರ ಗಣೇಶ ಚತುರ್ಥಿ ಇದೆ, ಹೀಗಾಗಿ ಆ ಚತುರ್ಥಿಯ ನಂತರ ಹೋಗಬೇಕು ಅಥವಾ ಅದಕ್ಕೂ ಪೂರ್ವದಲ್ಲಿ ಶುಕ್ರವಾರದ ತನಕವೂ ಕೂಡ ಅಸೆಂಬ್ಲಿ ನಡೀತಾ ಇದೆ. ಸೊ ಹಾಗಾಗಿ ದಿನವನ್ನ ನೋಡಿಕೊಂಡು ದಿನಾಂಕವನ್ನು ನಿಗದಿ ಮಾಡೋಣ ಎನ್ನುವಂತ ಒಂದು ಪ್ರಾಥಮಿಕವಾದ ಚರ್ಚೆಯನ್ನ ಅಶೋಕ್ ಅವರು ಮಾಡಿದ್ದಾರೆ. ಒಟ್ಟಾರೆಯಾಗಿ ಧರ್ಮಸ್ಥಳದ ವಿಚಾರ ಸದನದಲ್ಲಿ ಗಲಾಟೆ ಆಯಿತು, ಸರ್ಕಾರದಕ್ಕೆ ಉತ್ತರವನ್ನ ಕೊಡ್ತು, ಅಗೇತವನ್ನ ಮಾಡುವುದನ್ನ ಸ್ಟಾಪ್ ಮಾಡ್ತು. FSL ಇಂದ ವರದಿ ಬರುವ ತನಕ ಯಾವುದೇ ರೀತಿಯ ಮುಂದಿನ ಅಸ್ಥಿ ಏನು ಅಲ್ಲಿ ಅಸ್ಥಿ ಪಂಜರ ಇದೆ, ತಲೆಬುರುಡೆ ಇದೆ, ಮೂಳೆಗಳು ಸಿಗ್ತಾ ಇದಾವೆ ಎನ್ನುವಂತ ಒಂದಿಷ್ಟು ಗೊಂದಲಗಳಿದ್ವು.
Okay,
ಹೀಗಾಗಿ ಆತ ಅನಾಮಿಕ ಹೇಳದೆಲ್ಲವೂ ಕೂಡ ಅಗತ್ಯವನ್ನ ಮಾಡ್ತಾ ಇದ್ರು. ಅದಕ್ಕೆಲ್ಲವನ್ನು ಕೂಡ ಸರ್ಕಾರ ಸ್ಟಾಪ್ ಹಾಕಿದೆ. ಆದ್ರೆ ಸದನದಲ್ಲಿ ಇದನ್ನ ತೀವ್ರವಾಗಿ ವಿರೋಧ ಮಾಡಿರುವಂತ ಬಿಜೆಪಿ ನಿನ್ನೆ ಸಾಕಷ್ಟು ಸರ್ಕಾರದ ಮೇಲೆ ಆರೋಪವನ್ನು ಮಾಡಿತ್ತು. ಈ ರೀತಿಯ ಒಂದು ಧರ್ಮಸ್ಥಳದ ಹೆಸರು ಹಾಳಾಗೋದಕ್ಕೆ ಸರ್ಕಾರವೇ ಕಾರಣ ಎನ್ನುವಂತ ಗಂಭೀರವಾದ ಆರೋಪವನ್ನು ಸುನೀಲ್ ಕುಮಾರ್ ಮಾಡಿದ್ರು. ಹೀಗಾಗಿ ಈಗ ಎರಡನೇ ಹಂತದಲ್ಲಿ ಬಿಜೆಪಿ ಒಂದು ಹೋರಾಟವನ್ನು ಮಾಡೋದಕ್ಕೆ, ಧರ್ಮಸ್ಥಳಕ್ಕೆ ಹೋಗಿ ಒಂದು ಸಂಕಲ್ಪನ ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿದೆ. ಇನ್ನಷ್ಟೇ ಅಧಿಕೃತವಾಗಿ ದಿನಾಂಕವನ್ನು ಘೋಷಣೆ ಮಾಡುವ ಸಾಧ್ಯತೆ ಇದೆ. ಶ್ವೇತಾ.
thank you Ravi Shivaram.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.